ಕಾರಣಕ್ಕೋಸ್ಕರವಾಗಿ ನನ್ನ ಮಾಲಕ ಅಂತ ತಿಳ್ಕೊಂಡು ಆ ಕಡೆ ಈ ಕಡೆ ಆ ಕಡೆ ಹೋಗ್ಲಾರ್ದಂಗ ಕೋತಿ ಮಾಲಕನನ್ನ ಹೆಂಗ ಬೆನ್ನು ಹತ್ತದಲ್ಲ, ಯಾರು ಚಲೋ ಮಾತುಗಳನ್ನು ಹೇಳ್ತಿರ್ತಾರೆ ಆ ಮಾತುಗಳನ್ನು ಆಡುವಂಥವ್ರ ಜೊತೆಗೆ ಹೆಂಗ ಬೆನ್ನು ಹತ್ತಬೇಕು ಅಂತಂದ್ರೆ ಕೋತಿ ಹೆಂಗ ಬೆನ್ನು ಹತ್ತಬೇಕು ಅಂತಾನೆ. ಮುಂದಿನ ಹೆಂಗ ಬೆನ್ನು ಹತ್ತಬೇಕಂತ ಹೇಳಿದ. ಇಲ್ಲಿ ಒಂದಿಷ್ಟು ಚಲೋ ತತ್ವ ಪದಗಳನ್ನು ಹೇಳ್ತಿರ್ತಾರೆ, ಒಂದಿಷ್ಟು ಚಲೋ ಚಲೋ ಹಾಡುಗಳನ್ನು ಹೇಳ್ತಿರ್ತಾರೆ. ಆ ತತ್ವ ಪದಗಳನ್ನು ಹೇಳುವಾಗ ಅದರ ತತ್ವ ತಿಳ್ಕೊಳ್ಬೇಕಂತ. ಯಾರು ನಿನಗೆ ತತ್ವ ತಿಳ್ಕೊಳಕ್ ಆಗದಿದ್ರು ಪರವಾಗಿಲ್ಲ, ಯಾರು ತತ್ವ ತಿಳಿಸ್ತಿರ್ತಾರಲ್ಲ ಅವ್ರ ಬೆನ್ನು ಹತ್ತಬೇಕಂತ. ಹೆಂಗ ಕತ್ತಿ ಹೆಂಗ ಬೆನ್ನು ಹತ್ತದಲ್ಲ, ಕತ್ತಿ ಸಾಕಿರ್ತಾರಲ್ಲ, ಕತ್ತಿ ಸಾಕಿರ್ತಕ್ಕಂಥ ಮಾಲಕ್ ಮುಂದೆ ಮುಂದೆ ಹೊಂಟ ಅಂದ್ರೆ ಅವನ ಹಿಂದೆ ಬೆನ್ನು ಹತ್ತದ ಅದು ಕತ್ತಿ. ಹಂಗ ಕತ್ತಿ ಹೆಂಗ ಬೆನ್ನು ಹತ್ತಬೇಕು ಅಂತ ಹೇಳ್ತಾರ ಅವ್ರು. ಅವರು ಗುಡ್ಡದ ಮಹಾಂತರ ಪಾದ ಹಿಡಿಬೇಕಂತಾರೆ. ನಮ್ಮಲ್ಲಿರ್ತಕ್ಕಂಥ ಆಶೆ ಆಮಿಷಗಳನ್ನು ಹೊಡೆದು ಹಾಕಿ ಶಿವಲಿಂಗೇಶನ ಪಾದ ಹಿಡಿದು ಬಿಟ್ರೆ ಸಾಕು, ನಮ್ಮೆಲ್ಲರ ಜೀವನ ಸಾಕ್ಷಾತ್ಕಾರ ಆಕೈತಿ ಅನ್ನುವಂಥದ್ದನ್ನ ಮೂಕನಾಗಬೇಕು, ಜಗದಳು ಜ್ವಾಕ್ಯಾಗಿರಬೇಕು. ಭಾಳ ಸುಂದರವಾಗಿರ್ತಕ್ಕಂಥ ಪದ್ಯ. ಏನು ಹೇಳ್ತಾರವರು? ಮಾತಾಡಕ್ಕೆ ಬರ್ತಿತ್ತು ಮಾತಾಡು ಅಂತಂದ್ರೆ ಮಾತಾಡು, ಇಲ್ಲ ಅಂತಂದ್ರೆ ಮೂಕನಾಗಿದ್ದು ಬಿಡಪ್ಪ, ಮೂಕನಾಗಿದ್ದು ಬಿಡು. ಕಾಕ ಬುದ್ಧಿ ಕಡಿಗಾಯಿಸಲಾರದೆ ಲೋಕದ ಗೊಡವೆ ನಿನಗೆ ಯಾಕೆ ಬೇಕು ಅಂತ ಕಡ್ಕೊಳ್ಳ ಮಡಿವಾಳ. ಕಾಕ ಬುದ್ಧಿ ಅಂತಂದ್ರೆ ನಿನ್ನೊಳಗೆ ಒಂದಿಷ್ಟು ಕೆಟ್ಟ ಬುದ್ಧಿ ಅದಾವ, ಬರೇ ಮಾತಾಡಕತ್ತಿ ಅಂದ್ರೆ ಕೆಟ್ಟದ ಮಾತಾಡ್ತಿ ಅಂತ ಮಾತುಗಳನ್ನು ಹೊರಗಡೆ ಹಾಕಲಾರ್ದಂಗ ಜಗತ್ತಿನೊಳಗೆ ಜಾಕಿ ಆಗಿರ್ಬೇಕು ಅಂತ ಮೂಕನಾಗಿದ್ದು ಬಿಡು. ಮುಂದೆ ನುಡಿ ಒಳಗೆ ಮೂಕನಾಗಿದ್ದು ಬಿಡಬೇಕು. ಮಾತು ಬೆಳ್ಳಿ, ಮಾತಿಗೆ ಬೆಳ್ಳಿ ಕಿಮ್ಮತ್ತೈತಂತ, ಮೌನ ಇರೋದಕ್ಕೆ ಬಂಗಾರ ಕಿಮ್ಮತ್ತೈತಂತ. ಯಾವ್ದ್ರ ಬೆಲೆ ಜಾಸ್ತಿ ರೀ, ಬೆಳ್ಳಿದೋ ಬಂಗಾರದು? ಇವತ್ತು ಬಂಗಾರ ರೇಟ್ ಕೇಳಿದ್ರನ್ರಿ 84,000 ಹೋಗೈತಿ, ಹಂಗೆ ಹೋಗೋದು ಅದು. ಆದ್ರೆ ಬಂಗಾರ ಅಂತಂದ್ರೆ ಅದ್ರ ಕಿಮ್ಮತ್ತು ಬಹಳ ಜಾಸ್ತಿ. ಎದಕ್ಕೆ? ಮೌನ ಇರೋದಕ್ಕೆ ಬಹಳ ಚಲೋ ಅಂತ. ಹಂಗಂತ ತಿಳ್ಕೊಂಡು ಎಲ್ಲ ಸಂದರ್ಭದೊಳಗೆ ಮೌನ ಇರ್ತೀವಿ ಅಂತಂದ್ರೆ ಜೀವನ ಆಗುವುದಿಲ್ಲ. ಭಾಳ ಹುಡುಗ ಭಾಳ ಸಂಸ್ಕಾರವಂತ, ಮಣಿ ಒಳಗೆ 25 ವರ್ಷ ಜೀವನ ಮಾಡಿದ. ಅವು ಹೇಳಿದ್ಲಂತ ಮಗಗ್, ಕೇಳ್ರಿ ಭಾಳ ಚಂದ ಐತಿ. ಅವ್ವ ಹೇಳಿದ್ಲು, ಲೇ ತಮ್ಮ, ಎಷ್ಟು ದಿವಸ ಅಂತ ಮನ್ಯಾಗ ಕುಂದ್ರವದಿಯೋ, ಹೋಗ 4 ಮಂದಿ ಜೊತೆಗೆ ಅಡ್ಡಾಡ್, ಒಂದಿಟ್ಟು ಮಾತಾಡ ಮಾತಾಡ. ಅವಾಗ ಆ ಹುಡುಗಂದ ಒಟ್ಟ ಮನಿ ಬಿಟ್ಟು ಹೊರಗೆ ಹೋಗಿದ್ದಿಲ್ಲ, ಭಾಳ ಸಂಸ್ಕಾರವಂತ ಹುಡುಕರೆ. ಆದ್ರೆ ಒಂದೇನು ಸಮಸ್ಯೆ ಆಗಿಬಿಟ್ಟಿತ್ತು ಅಂದ್ರೆ, ಯಾವ ಜಾತ್ರೆ, ಯಾವ ಉತ್ಸವ, ಯಾವ ಪುರಾಣ ಪ್ರವಚನಕ್ಕೆ ಒಟ್ಟ ಹೋಗಿದ್ದೇ ಇಲ್ಲ ಹುಡುಗ. ಆ ಹುಡುಗನು ಹೋಗಿದ್ದಿಲ್ಲ, ಅವನು ಹೋಗಿದ್ದಿಲ್ಲ. ಅವು ಆ ಹುಡುಗನ ಕರ್ಕೊಂಡು ಹೋಗಿದ್ಲು ಅಂತಂದ್ರೆ ಒಂದಿಷ್ಟು 4 ಜೊತೆ ಹುಡುಗರ ಜೊತೆಗೆ ಮಾತಾಡ್ತಿದ್ದ, ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿರ್ತಿತ್ತು. ಅವಾಗ ಅವು ಹೇಳಿದ ಹುಡುಗ ಏನಂತ, ಯಾವ ಬೇ ನನಗೆ ಮಾತಾಡಕ್ಕೆ ಬರಂಗಿಲ್ಲ, ನಾ ಹೋಗಂಗಿಲ್ಲ. ಅವಾಗ ಅವು ಅಂದ್ಲು, ಹಿಂಗಾದ್ರೆ ಹೆಂಗೆ ಹುಚ್ಚ, ನಾಳೆ ಮದುವೆ ಮಾಡ್ಕೊಳವದಿ, 4 ಮಂದಿಗೆ ಜೊತೆಗೆ ಅಡ್ಡಾಡವದಿ, ಹೋಗಿ 4 ಮಂದಿ ಜೊತೆಗೆ ಅಡ್ಡಾಡ್, ಹೋಗಿ ಮಾತಾಡ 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 ಅಂತ ತಿಳ್ಕೊಂಡು ಭಾಳ ಒತ್ತಾಯ ಮಾಡಿದ್ದಕ್ಕೆ ಅವ ಸೀದಾ ಎಲ್ಲಿ ಅತ್ನಿ ಸರ್ಕಲ್ಗೆ ಹೋದ್ರಿ. ಅವ ಅತ್ನಿ ಸರ್ಕಲ್ದಾಗ ಅಲ್ಲಿ ಹೋಗುವಂಥ ಪ್ರಸಂಗದೊಳಗೆ ಒಬ್ಬ ಅವ್ವ 4 ಹುಡುಗರನ್ನ ಕರ್ಕೊಂಡು ಹೊಂಟಿದ್ಲು, ಸಣ್ಣ ಸಣ್ಣ ಹುಡುಗರ್ನ. ಅವು ಮುಂದೆ ಮುಂದೆ ಹೊಂಟಿದ್ಲು, ಹಿಂದೆ ಪೆಳೆಗಳು ಸಣ್ಣ 4 4 ಹಿಂದೆ ಬೆನ್ನು ಹತ್ಕೊಂಡು ಹೊಂಟಿದ್ದು. ಅವು 4 ಕರ್ಕೊಂಡು ಹೋಗುವಾಗ ಇವ್ ಹೋಗಿ ಆ ಅವನು ಮಾತಾಡ್ಸಕತ್ತಾನೆ, ಶರಣ್ರಿ ಅವ್ವ ಅಂದ. ನಾವು ಶರಣ್ರಿ ಅಂದ್ಕೂಲ ಆಕಿನೂ ಯಾವ ಪಾಪ ಸಂಸ್ಕಾರವಂತದಾನ ಹುಡುಗ, ಶರಣಪ್ಪ ಅಂದಕ್ಕೆ ಅವು ನಿಮ್ಮ ಹೆಸರು ಯಾವ ಹೆಸರು ಎಂಥದೈತಪ್ಪ, ಹೌದ್ರಿ ನಿಮ್ಮ ಹೆಸರು. ಇಬ್ಬರು ಪರಿಚಯ ಮಾಡ್ಕೊಂಡ್ರು. ಪರಿಚಯ ಮಾಡ್ಕೊಂಡು ಹಂಗೆ ಮಾತಾಡ್ಬೇಕಲ್ಲ, ಏನು ಮಾತಾಡ್ಕೋತ ಮಾತಾಡ್ಕೋತ ಇವು ಮಕ್ಕಳು ನಿಮ್ಮವ ಅನ್ರಿ ಅಂದವು. ಹೌದಪ್ಪ ಮಕ್ಕಳು ನಮ್ಮವ ಅಂದ. ಮಕ್ಕಳು ನಿಮ್ಮವ ರೀ? ಹೌದ್ರಿ ಮಕ್ಕಳು ನಮ್ಮವ. ಮದುವೆ ಆಗೈತನ್ರಿ ನಿಮ್ದು? ಸರ್ದತ್ತೊಂದು ಕಪಾಳ ಕೊಟ್ಲು ನೋಡ್ರಿ. ಬಾಯಿ ಬಿಟ್ಟು ಹೇಳಾಕತ್ತಲ್ಲ ಮಕ್ಕಳು ನಮ್ಮವ ಅಂತ. ಮತ್ತು ಮಕ್ಕಳು ನಮ್ಮವ ಅಂತ ಕೇಳಿದ ಮೇಲೆ ಮತ್ತು ಮದುವೆ ಆಗೈತೆ ಅಂತ ಕೇಳಿ ಬಡಿಲ್ಲ ಬಿಡ್ತಾಳ ಏನು ಬಡಿಸ್ಕೊಂಡು ಸೀದಾ ಬಡಿಸ್ಕೊಂಡು ಮಾರಿ ಉಬ್ಬಿಸ್ಕೊಂಡು ಹನುಮಪ್ಪನ ಮಾರಿ ಆಗಿತ್ತು, ಸೀದಾ ಮನೆಗೆ ಬಂದ ನಾವು. ಅದಕ್ಕೆ ಹೇಳ್ತಾನೆ ನಿನಗೆ ಬ್ಯಾಡ ಬ್ಯಾಡದ್ರ ನೋಡಿದ ಕಳಿಸಿ ನಾನು ಹನುಮಪ್ಪನ ಮಾರಿ ಮಾಡಿ ಇಟ್ಟು ಮಕ ಹೆಂಗಾಗೈತೆ ನೋಡು. ಅವು ಒಂದು ಯಾಕಪ್ಪ ಹಿಂಗ್ಯಾಕೆ ಬಡಿಸ್ಕೊಂಡು ಬಂದು ಏನಾಯ್ತು, ಏನು ಮಾತಾಡಿದ್ದಿ? ಇಲ್ಲ ಬೇ ಮತ್ತು ನೀ ಹಿಂಗೆ ಮಾತಾಡಂತ ತಿಳ್ಕೊಂಡು ಹೇಳಿದ್ದಕ್ಕೆ ಹೋಗಿ ನಮಸ್ಕಾರ ಅನ್ನಿ, ಮತ್ತು ಹಿಂಗೆ ಹಿಂಗೆ ಹೆಸರೆಲ್ಲ ಕೇಳಿದ್ದಿ. ಕೇಳಿದ ಮೇಲೆ ಹುಡುಗರಿದ್ದು ಹುಡುಗರನ್ನ ಕೇಳಿದೆ, ಇವು ಮಕ್ಕಳು ನಿಮ್ಮ ಅಂತ ಕೇಳಿದೆ. ಮಕ್ಕಳು ಮುಂದೆ ಮಕ್ಕಳು ನಿಮ್ಮ ಅಂತ ಕೇಳಿದ ಮೇಲೆ ಮದುವೆ ಆಗೈತೆ ಅಂತ ಕೇಳಿದ್ ನೋಡು ಅನ್ನೋ. ಏನೋ ಹುಚ್ಚ, ಮಕ್ಕಳು ನಮ್ಮ ಅಂತ ತಿಳ್ಕೊಂಡು ಹೇಳಿದ ಮೇಲೆ ಮತ್ತೆ ಮದುವೆ ಆಗೈತೆ ಅಂತ ಕೇಳ್ತಿಯಲ್ಲ. ಅವನು ಒಂದು ಗ್ಯಾಟಿಗೆ ಬಿಟ್ಲು. ಅದಕ್ಕೆ ಹೇಳೋದು ನನಗೆ ಬ್ಯಾಡ, ನನಗೆ ಹೋಗಕ್ಕೆ ಆಗೋದಿಲ್ಲ, ಮಾತಾಡಕ್ಕೆ ಬರೋದು ಅಂತ ಹೇಳಿದ್ರೆ ಒತ್ತಾಯ ಮಾಡಿ ಕಳಿಸಿದ್ದು. ಹಿಂಗಾತ್ ನನ್ನ ಪರಿಸ್ಥಿತಿ. ಅವು ಅಂದ್ಲಕ್ಕಿ ಇಟ್ಟಕ್ಕ ಸುಮ್ ಕುಂದ್ರ ಬೇಡ, ಮತ್ತೆ ಹೋಗಂದ್ಲಕ್ಕಿ, ಮತ್ತೆ ಹೋಗು. ಈಗ ಮೊದಲಿಗೆ ಮದುವೆ ಕೇಳ, ಆಮೇಲೆ ಮಕ್ಕಳನ್ನ ಕೇಳ. ಅದ್ರ ಏನು ದೊಡ್ಡಮ್ಮ. ಮತ್ತೆ ಸೀದಾ ಅತ್ನಿಗೆ ಬಂದ ನಾವು. ಅತ್ನಿಗೆ ಬಂದ, ಅತ್ನಿ ಬಸ್ ಸ್ಟ್ಯಾಂಡ್ ಮುಂದೆ ಹೋದ್ವಿ ಸರಿ. ಅತ್ನಿ ಬಸ್ ಸ್ಟ್ಯಾಂಡ್ ಮುಂದೆ ಹೋದ. ಬಸ್ ಸ್ಟ್ಯಾಂಡ್ ಮುಂದೆ ಹೋದ ಮೇಲೆ ಅಲ್ಲಿ ಸ್ಕೂಲ್ ಕಾಲೇಜ್ ಬಸ್ ಬಂದಿತ್ತು. ಕಾಲೇಜ್ ಬಸ್ ಇಳಿದ ತಕ್ಷಣ ಇವು ನಾಲ್ಕು ಮಂದಿ ಹೆಣ್ಮಕ್ಳು ತರುಣಿಯರು ಕಾಲೇಜ್ ಕೊಂಟಿದ್ರು. ಇವ್ರು ಕೈಯಾಗ ಒಂದು ಬ್ಯಾಗ ನೋಟ್ಬುಕ್ ಹಿಡ್ಕೊಂಡು ಕಾಲೇಜ್ ಕೊಂಟಿದ್ರು. ಆ ತರುಣಿಯರಿಗೆ ಹೋಗಿ ನಮಸ್ಕಾರ ರೀ ಅಕ್ಕಾರೆ. ನಮಸ್ಕಾರಪ್ಪ, ನಿಮ್ಮ ಹೆಸರು ರೀ ಎಂತಾದ್ರಿ, ಎಲ್ಲಿ ಹೊಂಟಿರಿ? ಕಾಲೇಜ್ ಕೊಂಟಿವಿ. ಹೌದ್ರಿ, ಮದುವೆ ಆಗೈತನ್ರಿ ನಿಮ್ದು? ಏ ಇನ್ನೂ ಮದುವೆ ಆಗಿಲ್ಲಪ್ಪ. ಮಕ್ಕಳ್ರಿ? ಮತ್ತೊಂದು ಗೆಡ್ಡೆ ಕೊಟ್ಟು ಹಾಕಿ ಹೋಗ್ಬೇಕು, ಯಾಕೆ ಕೊಡ್ಸ್ಕೊಂಡ್ಬರ್ತಾರೆ? ಅಲ್ಲೇ ಮೊದಲು ಒಬ್ಬಕ್ಕೆ ಹೊಡೆದಿಲ್ಲ, ಈಗ ನಾಲ್ಕು ಮಂದಿ ಕೂಡ ಹೊಡೆದ್ರಿ ಇವರು. ಮಾತ್ರಿ ಯಾವ ಮಾತ ಎಲ್ಲಿ ಹೆಂಗೆ ಮಾತಾಡ್ಬೇಕು ಅನ್ನುವಂಥದ್ದು ಪರಿಜ್ಞಾನ ಇರಬೇಕು. ಆ ಪರಿಜ್ಞಾನ ಇರಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಈ ಶಿರಹಟ್ಟಿ ಗ್ರಾಮದಲ್ಲಿ ಎಲ್ಲರೂ ಸಂಸ್ಕಾರವಂತರಾಗಬೇಕು ಅಂತ ತಿಳ್ಕೊಂಡು ಅಜ್ಜವರು ನೂತನ ರಥೋತ್ಸವ ಹಂಗೆ ಮಾಡಬಾರ್ದು, ಎಲ್ಲರೂ ಸಂಸ್ಕಾರಯುತವಾಗಿರ್ತಕ್ಕಂಥ ನಾಲ್ಕು ಮಾತುಗಳನ್ನು ಕೇಳಬೇಕು ಅಂತ ತಿಳ್ಕೊಂಡು ಅಜ್ಜವರು ನಿಮಗೋಸ್ಕರವಾಗಿ ಗುಡ್ಡಾಪುರ ದಾನಮ್ಮ ತಾಯಿ ಜೀವನ ದರ್ಶನ ಪ್ರವಚನ ಹಚ್ಚುವುದರ ಮುಖಾಂತರವಾಗಿ ಎಲ್ಲರೂ ಸಂಸ್ಕಾರಯುತವಾಗಿರ್ತಕ್ಕಂಥ ಪುರಾಣ ಪ್ರವಚನಗಳನ್ನು ಮಾಡುವುದು ಇದು ನೆಪ ಮಾತ್ರ. ಇಲ್ಲಿ ಅನೇಕ ಪರಮ ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಅಜ್ಜವರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕೊಡ್ತಿದ್ದಿ ಅಂತ ಮೇಲ್ಗಡೆ ಇರತಕ್ಕಂಥ ದೀಪ ಹೇಳಕತ್ತಂತ, ಯಾವಾಗ ಮೇಲ್ಗಡೆ ಇರುವಂಥ ದೀಪ ಹೇಳುವಂಥ ಪ್ರಸಂಗದೊಳಗೆ ಕೆಳಗಡೆ ಇರುವಂಥ ಬತ್ತಿ ಹೇಳಕತ್ತಂತ. ದೀಪಕ್ಕೆ ಅಹಂಕಾರ ಬಂತಲ್ಲ, ಕೆಳಗಡೆ ಇರುವಂಥ ಬತ್ತಿಗೂ ಅಹಂಕಾರ ಬಂತಂತ. ಏನಂತ? ಎಷ್ಟು ಹಾರಾಡಕತ್ತೈತಿ ದೀಪ, ನಾ ಇಲ್ಲಿ ಕೆಳಗೆ ಅದಿನಿ ಅನ್ನುವಂಥದ್ದನ್ನು ಮರೆತು ಮೇಲ್ಗಡೆ ತಾ ಒಂದ ಹೇಳಾಕತ್ತದ ಶಿವಲಿಂಗೇಶನಿಗೆ, ನಾ ಒಂದು ವೇಳೆ ಈ ಬತ್ತಿ ಇರಲಿಲ್ಲ ಅಂದ್ರೆ ಇವೆಲ್ಲ ಉರಿತಿದ್ದ. ಅದಕ್ಕೆ ಆ ಬತ್ತಿ ಮ್ಯಾಗಿನ ದೀಪಕ್ಕೆ ಹೇಳಾಕತ್ತಿ ಅಂತ. ಏನಂತ? ಏ ದೀಪ ಮ್ಯಾಗಿಟ್ಟು ಬೆಳಗಾಕತ್ತಿಯಲ್ಲ, ಕೆಳಗೆ ನೋಡು, ಕೆಳಗೆ ಎಲ್ಲಿ ಬತ್ತಿಗೆ ನೋಡಿ ಹೇಳಾಕತ್ತದು. ನನ್ನ ನೋಡು ನನ್ನ, ಒಂದು ವೇಳೆ ನಾ ಇಲ್ಲಿ ಬತ್ತಿ ಆಗಿರ್ಲಿಲ್ಲ ಅಂದ್ರೆ ನೀ ಎಲ್ಲಿ ಉರಿತಿದ್ದಿ, ನಾ ಇದ್ದಾಗ ನೀ ಉರಿಯಾಕತ್ತಿ ಅಂತ ಬತ್ತಿ ಹೇಳಾಕತ್ತು. ಇವೆರಡು ಜಗಳಾಡಕತ್ತ ನೋಡ್ರಿ. ಯಾವ್ಯಾವ್ದ್ರಿ? ಮುಂದೆ ಆರತಿ ಹಚ್ಕೊಂಡು ಕೂತಿರ್ಲ ಅಲ್ಲಿ, ಯಾವ ಜಗಳಾಡಕತ್ತವ? ಬತ್ತಿ ದೀಪ ಎರಡೂ ಜಗಳಾಡೋದು ನೋಡಿ, ಅವೆರಡು ಜಗಳಾಡೋದು ನೋಡಿ ಕೆಳಗಿತ್ತಲ್ಲ ಎಣ್ಣೆ, ಅದಕ್ಕೆ ಅಹಂಕಾರ ಬತ್ ನೋಡ್ರಿ. ಅದಕ್ಕೆ ಅದು ಹೇಳಾಕತ್ತು, ಎಷ್ಟು ಹಾರಾಡಕತ್ತಿರಪ್ಪ ಇಬ್ರು ನೀವು, ನೀ ದೊಡ್ಡವಂತ ನೀ ಹೇಳಾಕತ್ತಿ, ನೀ ದೊಡ್ಡವಂತ ನೀ ಹೇಳಾಕತ್ತಿ. ಒಂದು ವೇಳೆ ನಾನ ಇಲ್ಲಿ ಕೆಳಗಿರ್ಲಿಲ್ಲ ಅಂದ್ರೆ ನೀ ಎಲ್ಲಿ ಉರಿತಿದ್ದಿ, ಪುರು ಪುರು ಅಂತ ಸುಟ್ಕೊಂಡು ಸತ್ತು ಹೊಕ್ಕಿದ್ದಿ ಅಂತ ಎಣ್ಣೆ ಬತ್ತಿ ಹೇಳಾಕತ್ತಿ. ಅದು ಮೂರು ಮಂದಿ ಜಗಳಾಡಕತ್ತಾವ, ನಾ ದೊಡ್ಡವ ನಾ ದೊಡ್ಡವ ನಾ ದೊಡ್ಡವ. ಯಾವಾಗ ನಾ ದೊಡ್ಡವ ನಾ ದೊಡ್ಡವ ಅಂತ ತಿಳ್ಕೊಂಡು ಜಗಳಾಡುವಂಥ ಸಂದರ್ಭದೊಳಗೆ ಮೂರು ಮಂದಿ ಕೂಡಿ ಪಣತಿ ಕೇಳಕ್ಕೆ ಹೋದ್ರು ನೋಡ್ರಿ. ಅವು ಯಾರಿಗೆ ಕೇಳ್ಬೇಕೀಗ? ಪಣತಿಗೆ ಕೇಳ್ಬೇಕಲ್ಲ. ಆ ಮೂರು ಕೂಡಿ ಆ ಪಣತಿ ಕೇಳಾಕತ್ತು ಅಂತ, ನೋಡಪ್ಪ ನೀನೇ ಹೇಳು, ಯಾರು ದೊಡ್ಡವ್ರದ ನೀನೇ ಹೇಳು ಅಂತ ತಿಳ್ಕೊಂಡು ಹೇಳಿದ್ದಕ್ಕೆ ಆ ಕೆಳಗಡೆ ಇರ್ತಕ್ಕಂಥ ಪಣತಿ ಏನಾಕತ್ತದ, ನಾವು ಸ್ವಲ್ಪ ನಿದ್ದೆ ಬಂದದಪ್ಪ ನಾ ಹಾಕೋ ಮಕ್ಕೋದ್ರೆ ದಬ್ಬ ಮಕ್ಕೋತ್ ನೋಡ್ರಿ. ಅದು ಯಾವ್ದ್ರಿ ಅದು? ಪಣತಿ. ಅಜರ್ ಇದನ್ನ ಯಾಕೆ ನಮ್ಮ ಮುಂದೆ ಹೇಳಾಕತ್ತೀರಿ? ಲಿಂಗ ಹಸ್ತದಿಂದ ಪ್ರಜ್ವಲನೆಗೊಳಿಸಿರ್ತಕ್ಕಂಥ ಪರಮ ಪೂಜ್ಯರ ಲಿಂಗ ಹಸ್ತದಿಂದ ಬೆಳಗಿರ್ತಕ್ಕಂಥ ದೀಪ ಈ ಶಿರಹಟ್ಟಿ ಅನ್ನುವಂಥ ಗ್ರಾಮದೊಳಗಿರ್ತಕ್ಕಂಥ ಪಣತಿ. ಆ ಶಿರಹಟ್ಟಿ ಗ್ರಾಮದೊಳಗಿರ್ತಕ್ಕಂಥ ಪಣತಿ ಒಳಗೆ ಎಣ್ಣೆ ಬತ್ತಿ ದೀಪ ಹೆಂಗ ಮೂರು ಕೂಡಿದಾಗ ಶಿರಹಟ್ಟಿ ಒಳಗೆ ಬೆಳಕು ಅನ್ನುವಂಥದ್ದು ಆಗಬೇಕಾಗ್ತದಲ್ಲ, ಹಂಗೆ ನಾವೆಲ್ಲರೂ ಇರ್ತಕ್ಕಂಥವ್ರು ಶಿರಹಟ್ಟಿ ಗ್ರಾಮದೊಳಗೆ ನಾನು ನನ್ನದು ಅಹಂಕಾರ ಮಮಕಾರ ಜಾತಿ ಮತ ಪಂಥ ಭೇದವೆನ್ನದು ಎಲ್ಲವನ್ನೂ ಕೂಡ ಬದಿಗಿರಿಸಿ ಎಲ್ಲರೂ ಕೂಡಿಕೊಂಡು ಜಾತ್ರೆಯನ್ನು ಮಾಡೋಣ ಅನ್ನೋ ರೀತಿ ಒಳಗೆ ಅಜ್ಜವರು ತಮ್ಮ ಲಿಂಗಹಸ್ತದಿಂದ ದ್ವೀಪವನ್ನು ಪ್ರಜ್ವಲನೆ ಮಾಡಿದ್ದಾರೆ. ಹಾಗಾಗಿ ಜಾತ್ರೆ ಹಿಂಗಾಗಬೇಕಲ್ಲ. ಇವತ್ತೇನು ಅಜ್ಜವರು ಲಿಂಗಹಸ್ತದಿಂದ ದೀಪ ಬೆಳಗ್ಸ್ಯಾರಲ್ಲ, ನ ಭೂತೋ ನ ಭವಿಷ್ಯತೆ ಅನ್ನೋ ರೀತಿ ಒಳಗೆ ನಮ್ಮ ಅಜ್ಜವರು ಎಲ್ಲೆಲ್ಲಿ ಕಾರ್ಯಕ್ರಮವನ್ನು ಮಾಡಿದಾರಲ್ಲ, ಎಲ್ಲ ಕಡೆಯೂ ಕೂಡ ಒಂದು ಇತಿಹಾಸನ ಆಗಿದ್ದಾವೆ. ಇಲ್ಲೇ ಪಕ್ಕದ ಸುಟ್ಟಟ್ಟಿ ಗ್ರಾಮ ಕಳೆದ ವರ್ಷ ನೋಡಿರ್ತಾವೆಲ್ಲ, ಭಾಳ ಸುಂದರವಾಗಿರ್ತಕ್ಕಂಥ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ. ಈ 10 ಹಲವು ಕಾರ್ಯಕ್ರಮದೊಳಗೆ ನಮಗೂ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಪರಮ ಪೂಜ್ಯರ ಮಾರ್ಗದರ್ಶನದಂತೆ ಇವತ್ತು ಮಹಾಶಿವಶರಣೆ ಗುಡ್ಡಾಪುರದ ದಾನದಾಸೋಹಿ ದಾನಮ್ಮ ತಾಯಿ. ಯಾವುದೇ ಪುರಾಣವನ್ನು ಬರಿಬೇಕಾಗಿತ್ತು ಅಂದ್ರೆ ಒಬ್ಬರು ಲೇಖಕರು ಅಂತಿರ್ತಾರೆ. ಈ ಪುರಾಣವನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತಂದರೆ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಪಂಡಿತ್ ಪುಟ್ಟರಾಜ್ ಕವಿಗವಾಯಿಗಳವರು ಈ ಪುರಾಣವನ್ನು ಬರೀತಾರೆ.
ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಈ ಪುರಾಣವನ್ನು ಬರೆಯುವುದ್ರ ಜೊತೆಗೆ ನೋಡ್ರಿ, ನಾವೆಲ್ಲ ಕಣ್ಣು ಇದ್ದನೆ ಸರಿಯಾಗಿ ಓದಾಕ ಬರೆಯಾಕ ಹಿಂದೆ ಮುಂದೆ ನೋಡ್ತೀವಿ. ಒಬ್ಬ ಕಣ್ಣು ಇರದೇ ಇರತಕ್ಕಂಥ ಅಂಧನಾಗಿರ್ತಕ್ಕಂಥ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು 80ಕ್ಕೂ ಹೆಚ್ಚು ಪುರಾಣಗಳನ್ನು ಬರೀತಾರೆ, 300ಕ್ಕೂ ಹೆಚ್ಚು ಗ್ರಂಥಗಳನ್ನು ಬರೀತಾರೆ. 80ಕ್ಕೂ ಹೆಚ್ಚು ಪುರಾಣಗಳನ್ನು ಬರೆಯುವುದ್ರ ಜೊತೆಗೆ ಅದರೊಳಗೆ 80ನೇ ಪುರಾಣ ಯಾವುದಾಗಿರ್ತದಂದ್ರೆ ಅದು ಗುಡ್ಡಾಪುರ ದಾನದಾಸೋಹಿ ದಾನಮ್ಮ ತಾಯಿ ಪುರಾಣ ಆಗಿರ್ತದೆ ಅನ್ನುವಂಥ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅಂತ ದಾನದಾಸೋಹಿ ಪುರಾಣವನ್ನು ಬರೆದಿರ್ತಕ್ಕಂಥ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಗುರುಗಳು ಯಾರು ಅಂತಂದ್ರೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರು. ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರು ಜನಿಸದೇ ಹೋಗಿದ್ರೆ ಇವತ್ತಿನ ದಿವಸ ನಾವು ಯಾವ ಕಾವಿಧಾರಿಗಳನ್ನು ಕಾಣ್ತಾ ಇದ್ದಿದ್ದಿಲ್ಲ. ಇವತ್ತೇನು ತಮ್ಮೊಂದು ಸಂಗೀತ ಸೇವೆ ಮಾಡಕತ್ತಾರಲ್ಲ, ಈ ಸಂಗೀತ ಸೇವೆಯನ್ನು ಕೂಡ ಕಾಣ್ತಾ ಇದ್ದಿದ್ದಿಲ್ಲ.